ಹಾಯ್ ಕರ್, ಗುಡ್ ಮಾರ್ನಿಂಗ್. ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ಅನ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಶನಿವಾರ ಮತ್ತು ರವಿವಾರ 2 ದಿನ ಅಮಾವಾಸ್ಯೆಗಳು ಬಂದಿರೋ ಕಾರಣ ಇವತ್ತು ಶನಿವಾರ ಮಧ್ಯಾಹ್ನ ಅಂದ್ರೆ ಟೈಮ್ 11 ಗಂಟೆ ಐತ್ರಿ. 11 ಗಂಟೆಯಿಂದ ಶನಿ ಶಿಂಗ್ಣಾಪುರಕ್ಕೆ ಹೋಗ್ತಾ ಇದ್ದೀವಿ ರೀ. ಅಲ್ಲಿ ಏನೇನು ವಿಶೇಷತೆ ಅಂತ ನಾನು ಕೂಡ ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. ನಿಮಗೂ ಕೂಡ ಶನಿ ಶಿಂಗ್ಣಾಪುರ ದರ್ಶನ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ರು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ನಮ್ಮ ಚಿನ್ನು ಅನ್ಬೋದು ನೀವು ಡ್ರೆಸ್ ಹಾಕೊಂಡು ಯಾಕೆ ಮಂಕಿ ಕ್ಯಾಪ್ ಹಾಕೊಂಡಂತ. ಬರುವಾಗ ಸ್ವಲ್ಪ ಲೇಟ್ ಆಗ್ತದೆ ರೀ. ಅದಕ್ಕೆ ಥಂಡಿ ಅದು ಬಿಡ್ಲತ್ತೆ ಬ್ಯಾಗ್ನಾಗ ಇಟ್ಕೋದು ಕೂಡ ನಾವು ತಂದು ತಲೆ ಸಿಗಿಸ್ಕೊಂಡಿತ್ತ ನೋಡ್ರಿ. ಹಿಂಗೆ ಮಂಕಿ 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 ಅದಿ. ವಿಡಿಯೋ ಯಾಕೆ ಹೆಂಗೆ ಬರ್ಲತ್ತಲ್ಲ, ಬ್ಲರ್. ಚಲೋ, ಯಾರ್ಯಾರು ಹೊಂಟೀವಿ?
ಬಸವಟ್ಟಿ, ನಾನು, ಆಯಿ, ನೀನು, ನಾನು, ಆಯಿ, ಬಾಗನ್ ಮಾಮ, ಮೊಟ್ಟೆ, ಗುರುಮಾಮ, ಅಜಿಂಕ್ಯ.
ಅಜಿಂಕ್ಯ ಮಾಮ ಹೋಗ್ತಾ ಇದ್ರು ಫ್ರೆಂಡ್ಸ. ಎಷ್ಟಾಗುತ್ತೆ ಅಷ್ಟು ಶನಿ ಶಿಂಗ್ಣಾಪುರ ದರ್ಶನ ನಿಮಗೂ ಕೂಡ ಮಾಡಿಸ್ಕೊಡ್ತೀನಿ ರೀ, ನೋಡ್ರಿ.
ನಾನು.
ನೆಕ್ಕೋ ಮುಖ ಕೂಡ ಏನಾರು ಸರಿ ಬಿಡು. ವಿಡಿಯೋ ಈ ಕಡೆ ಕಿಟಕಿ ಇದ್ದ ಸಂಬಂಧ ಭಾಳ ಇದು ಬರ್ಲಾತಿತ್ತು. ಬೇರೆ ಫ್ರೆಂಡ್ಸ, ಈಗ ಹೋಗ್ತಾ ಇದೀವಿ. ನಾಷ್ಟ ಕೂಡ ಆಗ್ಯದ್ರಿ. ಬೆಳಗ್ಗೆ ಹಿಡ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡ್ಲಿಕ್ಕೆ ಆಗಲಿಲ್ಲ. ಇವತ್ತು ಶನಿವಾರ ಇರೋ ಕಾರಣ ಹೋಗ್ಬೇಕಂತೆ ರೆಡಿ ಆಗಿವಿ ನೋಡ್ರಿ. ಸ್ಕಿಪ್ ಮಾಡಬೇಡ್ರಿ ಕೊನೆವರೆಗೂ. ಈಗ
ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ಇವತ್ತು ನಾವು ದೇವಸ್ಥಾನಕ್ಕೆ ಹೊಂಟೆವು.
ದೇವಸ್ಥಾನಕ್ಕೆ ಹೊಂಟೇವ್ರಿ. ನೀವು ಬರ್ರಿ, ನಿಮಗೂ ಕೂಡ ದರ್ಶನ ಮಾಡಿಸ್ತೀವಿ. ಗಾಡಿ ಒಳಗೆ ಕೂಡ ಈ ಒಂದು ವಿಡಿಯೋ ಕ್ಲಿಪ್ನ ತೊಗೊಂಡಾರೆ ಫ್ರೆಂಡ್ಸ್. ಆ ಚಿನ್ನೋನ್ ಡ್ರೆಸ್ ಚೇಂಜ್ ಕಾಣ್ತಾ ಇರ್ಬೋದು ನಿಮ್ಗೆ. ಹೋಗುವಾಗ ಒಂದು ಸ್ವಲ್ಪ ಉಲ್ಟಿ ಮಾಡ್ಕೊಂಡಾರೆ. ಉಲ್ಟಿ ಮಾಡ್ಕೊಂಡು ಸಲುವಾಗಿ ನನಗೂ ಕೂಡ ತಲೆ ಅಂದರೆ ತಲೆ ನೋಸ್ಲಾತಿತ್ತು. ಆ ಸ್ಮೆಲ್ಲಿಗೆ ನನಗೂ ಕೂಡ ಎಲ್ಲಿ ಆಗಂಗದ ಅಂಥೇಳಿ ನಾನು ಕೂಡ ಮುಖಕ್ಕೆ ಈ ರೀತಿ ಸ್ಕಾರ್ಫ್ ಕಟ್ಕೊಂಡೈತೆ. ನಮ್ಮ ಚಿನ್ನು ನಗ್ತಾ ಇದ್ದ, ನಮ್ಮ ಮಾಮಿ ನೋಡ್ರಿ ಹೆಂಗೆ ಕಾಣ್ಲಕತ್ತಾಳ್ರಿ ಅಂಥೇಳಿ ಡೈರೆಕ್ಟ್ ವಾಯ್ಸ್ ಹಾಕಿ ಕೊಟ್ಟಿದ್ದೆ ರೀ ಫ್ರೆಂಡ್ಸ. ಆದ್ರೆ ನಮ್ಮ ಮನೆಯವರು ಹಿಂದೆ ಮೊಬೈಲ್ ನೋಡ್ತಿದ್ರು, ಅವ್ರದ್ದು ಮ್ಯೂಸಿಕ್ ಏನೋ ಚಾಲು ಐತ್ರಿ, ಸುಮ್ಮನೆ ಬ್ಯಾಡ ಅಂಥೇಳಿ ಮ್ಯೂಸಿಕ್ನ ಮ್ಯೂಟ್ ಮಾಡಿ ಈಗ ಹೋಗ್ತಾ ಇದ್ದೀವಿ ನೋಡ್ರಿ. ನಮ್ಮ ಪರಿಚಯದವ್ರು ಅವರು ಕೂಡ, ಅವರು ನಾವು ಸೇರಿ ನಮ್ಮ ಗಾಡಿ ಒಳಗನೆ ಹೋಗ್ತಾ ಇದೀವಿ ರೀ ಸಿಕ್ನಾಪುರಕ್ಕೆ. ದಾರಿ ಮಧ್ಯದೊಳಗೆ ಇಲ್ಲಿ ಒಂದು ಸ್ವಲ್ಪ ನಾಷ್ಟ ಮಾಡ್ಬೇಕಂತೇಳಿ ಹೋಟೆಲ್ಗೆ ಬಂದಿದ್ದೇವೆ ರೀ ಫ್ರೆಂಡ್ಸ. ನಮ್ಮ ಚಿನ್ನು ನೋಡ್ರಿ ಮೊಬೈಲ್ ತೊಗೊಂಡು ನಾನೇ ವಿಡಿಯೋ ಮಾಡ್ತೀನಿ ಅಂಥೇಳಿ ಎಲ್ಲರೂ ಸೇರಿ ಕುಂತಿದ್ದೇವಲ್ರಿ. ನೋಡ್ರಿ ಎಷ್ಟು ಮಂದಿ ಬಂದೀವಿ ನಾವು ನೋಡ್ರಿ ಅಂತ ಡೈರೆಕ್ಟ್ ವಾಯ್ಸ್ ಕೊಟ್ಟಿದ್ದಾರೆ. ಬೇಡ ಅಂತೇಳಿ ನಾನೇ ತೆಗೆದು ವಾಯ್ಸ್ನ ಕೊಡ್ತಾ ಇದ್ದೀನಿ ಫ್ರೆಂಡ್ಸ. ನಮ್ಮ ಮನೆಯಿಂದ ಸಿಂಗ್ನಾಪುರಕ್ಕೆ ಹೋಗ್ಬೇಕಾದ್ರೆ 4.5ರಿಂದ 5 ತಾಸು ಜರ್ನಿ ಅದ ರೀ. ಅದ್ರ ಸಲುವಾಗಿ ಆಗಲೇ ಟೈಮ್ 3 ಗಂಟೆ ಆಗ್ತಾ ಬರ್ಲಕತ್ತಿತ್ತು. ಅದಕ್ಕೆ ಒಂದು ಸ್ವಲ್ಪ ಏನಾದರೂ ನಾಷ್ಟ ಮಾಡ್ಬೇಕಂತೇಳಿ ಮಹಾರಾಷ್ಟ್ರದ ಸ್ಪೆಷಲ್ ಮಿಸಾಳ್ ಪಾವನ ಆರ್ಡರ್ ಮಾಡಿದ್ದೆ ರೀ. ಇಲ್ಲಿ ಕೂಡ ಒಂದು ವಿಡಿಯೋ ಕ್ಲಿಪ್ನ ತೊಗೊಂಡೆ ರೀ ಫ್ರೆಂಡ್ಸ. ಒಂದು 8 ಜನ ಅಂದರೆ 7 ಜನ ಬರೋಬ್ಬರಿ ಆಗ್ತಿತ್ತು ಗಾಡಿಗೆ, ಆದರೂ ಪರವಾಗಿಲ್ಲ ಅಂತೇಳಿ ನಮ್ಮ ಫ್ಯಾಮ್ಲಿ ಮೆಂಬರ್ಸ್ 5 ಜನ, ಹಾಗೆ ನಮ್ಮ ಪರಿಚಯದವ್ರು ಕೂಡ ಅವರು ಮಂದಿ ಅವ್ರು 3 ಜನ ಸೇರಿ 8 ಜನ ಕೂಡಿ ಇವತ್ತು ಹೋಗ್ತಾ ಇದೀವಿ ನೋಡ್ರಿ ಸಿಂಗ್ನಾಪುರಕ್ಕೆ ಫ್ರೆಂಡ್ಸ. ನಿಮಗೂ ಕೂಡ ಸ್ಕಿಪ್ ಮಾಡಿದೆ ನೋಡ್ರಿ. ಈ ರೀತಿ ಇತ್ತು ನಮ್ಮ ಜರ್ನಿ ವಿಡಿಯೋ ಅಂತ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಹೋಗ್ತಾ ಹೋಗ್ತಾ ಸಿಂಗ್ನಾಪುರ ಬಗ್ಗೆ ನನಗೆ ಎಷ್ಟಿದೆಯೋ ಅಷ್ಟು, ಎಷ್ಟು ಗೊತ್ತಿದೆಯೋ ಅಷ್ಟು ವಿಡಿಯೋದ ಮುಖಾಂತರ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಬನ್ನಿ ಎಲ್ಲರೂ ಸೇರಿ ಮಹಾರಾಷ್ಟ್ರದ ಸ್ಪೆಷಲ್ ಮಿಸಾಳ್ ಪಾವನ ತಿಂದು ಈಗ ಹೊರಗಡೆ ಬಂದಿದ್ದೇವ್ರಿ ಫ್ರೆಂಡ್ಸ. ಅಂದರೆ ನಮ್ಮದು ನಮ್ಮ ಚಿನ್ನೊಂದು ಬೇಗನೆ ಆಯ್ತು ರೀ. ಇನ್ನೂ ಸ್ವಲ್ಪ ಅವ್ರ ನಡೆದಿತ್ತು, ಸ್ಟಾರ್ಟ್ ಇತ್ತು. ಅದ್ರ ಸಲುವಾಗಿ ಇಲ್ಲಿ ಮಕ್ಕಳಿಗೋಸ್ಕರ ಆಟದ್ದು ಇದು ಹಾಕಿದ್ದು ರೀ. ಅಲ್ಲಿ ಬಂದು ಕೂತು ನಮ್ಮ ಚಿನ್ನು ಆಟ ಆಡ್ತೀನಿ, ಜೋಕಾಲಿ ಆಡ್ತೀನಿ ಎಲ್ಲ ಕತ್ತಿದ್ರಿ. ಅದ್ರ ಸಲುವಾಗಿ ಇಲ್ಲಿ ಹೊರಗಡೆ ಬಂದು ಇಲ್ಲಿ ಕೂಡ ಒಂದು ವಿಡಿಯೋ ಕ್ಲಿಪ್ನ ತೊಗೊಂಡಿರಿ. ನೋಡ್ರಿ ಯಾವ ರೀತಿ ಹಠ ಮಾಡ್ತಾ ಇದ್ದಾನೆ. ಯಾಕಂದ್ರೆ ಅವನಿಗೆ ಅದ್ರ ಮೇಲೆ ಕುಂದ್ರೋದಿತ್ತು, ಆದ್ರೆ ನಾನು ಕುಂದ್ರಸೋಕ್ಕಾಗಂಗಿಲ್ಲ, ನಿಮ್ಮ ಮಾಮ ಬರುತ್ತಾನೆ ನಿಂದ್ರು ಅಂದ್ಕೂಡ್ಲೆ ಆ ರೀತಿ ಕುಣಿತಾ ಇದ್ದಾರೆ ಫ್ರೆಂಡ್ಸ. ವಾಯ್ಸ್ ಕೊಟ್ಟು ವಿಡಿಯೋ ಸ್ವಲ್ಪ ಸ್ಕಿಪ್ ಮಾಡ್ಕೊಂಡೆ ರೀ, ಅಂದ್ರೆ ಸ್ಪೀಡ್ ಮಾಡ್ಕೊಂಡೆ ರೀ. ಅದ್ರ ಸಲುವಾಗಿ ಅದು ಸ್ವಲ್ಪ ಆ ಮೂಮೆಂಟಿಗೆ ತಕ್ಕಂಗೆ ವಾಯ್ಸ್ ಬರಲಿಲ್ಲ ನೋಡಿ ಫ್ರೆಂಡ್ಸ್. ಇಲ್ಲಿ ಜೋಕಾಲಿದ್ದು ನಮ್ಮ ಚಿನ್ನು ಕೂಡ ಮಾಮಿ ನೀನು ಜೋಕಾಲಿ ಆಡು, ನಾನು ಜೋಕಾಲಿ ಆಡ್ತೀನಿ ಅಂತ ಏನೋ ಒಂಥರ ಮಕ್ಕಳ ಜೊತೆ ನಾವು ಕೂಡ ಮಕ್ಕಳಾಗ್ತೀವಿ ಕೆಲವೊಂದು ಸರಿ ಅನ್ನೋದು ಇದಕ್ಕೆ ಅನಿಸುತ್ತೆ ರೀ ಫ್ರೆಂಡ್ಸ. ಈಗ ರಿಟರ್ನ್ ಹೋಗ್ಬೇಕು ನೋಡ್ರಿ, ಟೈಮ್ ಕೂಡ ಜಾಸ್ತಿ ಆಗ್ತಾ ಬಂತು. ನಾವು ಕೂಡ ಈಗ ಸಿಗ್ನಾಪುರಕ್ಕೆ ಎಂಟ್ರಿ ಆದೇವ್ರಿ. ಎಂಟ್ರಿ ಆದ ಕೂಡಲೇ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ ಎಷ್ಟು ಗಾಡಿಗಳಿದೆ ಅಂತ. ಸಿಕ್ಕಾಪಟ್ಟೆ ಅಂದರೆ ದೇವಸ್ಥಾನ ಬಿಟ್ಟು ಒಂದು ಸ್ವಲ್ಪ ಜಾಸ್ತಿ ದೂರನೇ ಗಾಡಿ ಪಾರ್ಕಿಂಗ್ ಜಾಗದ ವ್ಯವಸ್ಥೆ ಐತ್ರಿ. ನಾವು ಕೂಡ ಇಲ್ಲೇ ಗಾಡಿನ ಪಾರ್ಕಿಂಗ್ ಮಾಡಿ ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ರೀ. ಗಾಡಿನ ಅಲ್ಲೇ ಪಾರ್ಕಿಂಗ್ ಮಾಡಿಕೊಂಡು ಈಗ ಆಟೋ ತೊಗೊಂಡು ಹೋಗ್ತಾ ಇದ್ರಿ. ಸ್ವಲ್ಪ ಜಾಸ್ತಿ ದೂರ ಇರೋ ಕಾರಣ ನಡೆಯೋದು ಕೂಡ ಆಗಂಗಿಲ್ಲ ಅಂದ್ಕೊಂಡು ಆಟೋನ ತೊಗೊಂಡು ಹೋಗ್ತಾ ಇದ್ದೀವಿ ನೋಡ್ರಿ ಫ್ರೆಂಡ್ಸ. ಸ್ವಲ್ಪ ಶನಿ ಶಿಂಗ್ಣಾಪುರ ಬಗ್ಗೆ ನನಗೆ ಗೊತ್ತಿರುವಷ್ಟು ಮಾಹಿತಿ ಹಾಗೆ ನಾ ಕೇಳಿರುವಂಥ ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ವಿಡಿಯೋನು ಸ್ಕಿಪ್ ಮಾಡಿದೆ ನೋಡ್ರಿ. ನಮ್ಮವ್ವ ಬಂದಿದ್ದಳು ಫ್ರೆಂಡ್ಸ್. ಅಂದರೆ ನಮ್ಮ ಮಮ್ಮಿ ನಾವು ಸಣ್ಣವರಿದ್ದಾಗ ನಮ್ಮ ಮಮ್ಮಿ ಪುಣಾಕ್ ಬಂದಿರುವಾಗ ನಮ್ಮ ಮಾಮವ್ರು ಕೂಡ ಈ ದೇವಸ್ಥಾನಕ್ಕೆ ಅವಾಗ ಅಂದರೆ ನಮ್ಮ ಮಮ್ಮಿಗೆ ಕರ್ಕೊಂಡು ಬಂದಿದ್ರತ್ರಿ ಫ್ರೆಂಡ್ಸ. ಅಂದರೆ ನಂಗೆ ಸೋದರ ಮಾವ ಆಗಿರೋದ್ರಿಂದ ಮೊದಲೇ ನಮ್ಮ ಮಮ್ಮಿ ನಮ್ಮ ಮದ್ವೆಕ್ಕಿಂತ ಮುಂಚೆ ಅಂದರೆ ನಾವು ಇನ್ನೂ ಸಣ್ಣವ್ರು ಇರುವಾಗ ಇಲ್ಲಿ ಪುಣಾಕ್ ಬಂದಿರುವಾಗ ಇಲ್ಲಿ ಶನಿ ಶಿಂಗ್ಣಾಪುರ ದೇವಸ್ಥಾನಕ್ಕೆ ಭೇಟಿ ಆಗ್ಲಿಕ್ಕೆ ಕರ್ಕೊಂಡು ಬಂದಿದ್ರಂತೆ. ಆ ಟೈಮ್ದಾಗ ಮತ್ತೆ ರಿಟರ್ನ್ ನಮ್ಮವ್ವ ನಮ್ಮ ಊರಿಗೆ ಬಂದ ಕೂಡಲೇ ಹೇಳ್ತಿದ್ರು, ಇಲ್ಲ ಶನಿ ಶಿಂಗ್ಣಾಪುರ ಅಂತ ದೇವಸ್ಥಾನಕ್ಕೆ ಹೋಗಿದ್ದೆವು, ಅಲ್ಲಿ ಆ ಊರಾಗ ಒಟ್ಟು ಮನೆಗೆ ಯಾವುದೇ ಮನೆಗೂ ಬಾಗ್ಲ ಇಲ್ಲ, ಯಾವುದೇ ಹೋಟೆಲ್ಗೆ ಬಾಗ್ಲ ಇಲ್ಲ, ಯಾವುದೇ ಅಂಗಡಿಗಳಿಗೆ ಬಾಗ್ಲ ಇಲ್ಲ ಅಂಥೇಳಿ ಹೇಳ್ತಿದ್ರು ಫ್ರೆಂಡ್ಸ. ನಾವು ಕೂಡ ಕೇಳಿ ನಮಗೂ ಕೂಡ ಆಶ್ಚರ್ಯ ಅನಿಸಿತ್ತು. ಈ ದೇವಸ್ಥಾನಕ್ಕೆ ಹೋಗಬೇಕು, ಒಮ್ಮೆ ಆದರೂ ಹೋಗ್ಬೇಕಂತ ಅಂದ್ಕೊಂಡಿದ್ದೇವೆ ರೀ. ಆದರೆ ನಮ್ಮ ಮದುವೆ ಆದ ಕೂಡಲೇ ನಾವು 3-3.5 ವರ್ಷ ಪುಣಾದೊಳಗಿದ್ದರೂ ಕೂಡ ಆ ಶನಿದೇವ್ರ ಭೇಟಿ ಆಗ್ಲಿಕ್ಕೆ ನಮ್ಗೆ ಆಗಲೇ ಇಲ್ಲ ರೀ ಫ್ರೆಂಡ್ಸ. ಈಗ ಇವತ್ತು ಶನಿವಾರ ಅಮಾವಾಸ್ಯೆ ಇರೋ ಕಾರಣ ಯಾವುದೇ ರೀತಿ ಮೊದಲು ಪ್ಲ್ಯಾನಿಂಗ್ ಇರಲಿಲ್ಲ ರೀ.
ಬೆಳಗ್ಗೆ ಎದ್ದ ಕೂಡಲೇ ಇವತ್ತು ಪರ್ಸಿ ಒರೆಸ್ಬೇಕು ಅಂದ್ರೆ ನಮ್ಮ ಮನೆಯವ್ರು ಯಾಕೆ ಇಲ್ಲ ಶನಿವಾರ ಅಮಾವಾಸ್ಯೆ ಅದ ಅಂದ್ಕೂಡ್ಲೆ, ಇಲ್ಲ ಹಾಗಿದ್ರೆ ಇವತ್ತು ಶನಿ ಶಿಂಗ್ಣಾಪುರಕ್ಕೆ ಹೋಗೇ ಬಂದುಬಿಡಮ್ರಿ, ಎಷ್ಟೇ ಕೆಲಸ ಇದ್ದರೂ ಎಲ್ಲನೂ ಬಿಟ್ಟು ಇವತ್ತು ಭಾಳ ದಿವಸ ಆಯಿತು ಹೋಗ್ಬೇಕು ಅಂದ್ಕೊಂಡಿದ್ದೆವು, ಹೋಗೋದೇ ಆಗವಲ್ದು, ಇವತ್ತು ಹೋಗ್ಬೇಕಂಥೇಳಿ ಇವತ್ತು ಶನಿ ಶಿಂಗ್ಣಾಪುರಕ್ಕೆ ಬಂದೀವಿ ನೋಡಿರಿ ಫ್ರೆಂಡ್ಸ. ನಮಗೆ ನಿಮ್ಗೆ ಹಾಗೆ ಶನಿ ಮಹಾತ್ಮನ ದರ್ಶನ ಆಗಲಿ ಅಂತೇಳಿ ಈ ವಿಡಿಯೋ ನನಗೆ ಎಷ್ಟಾಗುತ್ತೆ ಅಷ್ಟನ್ನೇ ಅಷ್ಟು ಕ್ಲ್ಯಾರಿಟಿ ತೊಗೊಂಡಿಲ್ಲ ಅಂತ ನನಗೂ ಕೂಡ ನನ್ನ ಮನಸ್ಸಿಗೆ ಗೊತ್ತಿದ್ರೆ ಫ್ರೆಂಡ್ಸ, ಅಷ್ಟು ವಿಡಿಯೋ ಕ್ಲಿಯರಾಗಿ ಬಂದಿಲ್ಲ. ಯಾಕಂದ್ರೆ ಸಿಕ್ಕಾಪಟ್ಟೆ ಜನ, ಸಿಕ್ಕಾಪಟ್ಟೆ ಜನಗಳ ಮಧ್ಯೆ ನನಗೆ ಅಷ್ಟು ವಿಡಿಯೋ ಕ್ಲಿಯರಾಗಿ ಮಾಡ್ಕೊಳಕ್ಕಾಗಲಿಲ್ಲ. ಆದಷ್ಟು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಈ ದೇವರ ಮಹಿಮೆ ಅಂದರೆ ಪ್ರತಿಯೊಂದು ದೇವರಿಗೂ ಹಾಲು ತುಪ್ಪ ಅಭಿಷೇಕ ಇದ್ದರೆ ಈ ದೇವರಿಗೆ ಎಳ್ಳೆಣ್ಣೆ ಅಭಿಷೇಕ, ಹಾಗೆ ಎಕ್ಕದ ಎಲೆ, ಕರಿ ಬಟ್ಟೆ, ದೃಷ್ಟಿಗೊಂಬೆನ ನಾವು ಇಲ್ಲಿ ದೇವಸ್ಥಾನಕ್ಕೆ ತೊಗೊಂಡು ಬಂದು ಮತ್ತೆ ನಾವು ರಿಟರ್ನ್ ನಮ್ಮ ಮನೆಗೆ ಒಯ್ದು ಕಟ್ಟೋದ್ರಿಂದ ನಮ್ಮ ಮನೆ ಮೇಲೆ ಯಾವುದೇ ರೀತಿ ಶನಿ ಕಾಟ ಬರೋಂಗಿಲ್ಲ ಅನ್ನುವ ವಾಡಿಕೆ ಇದೆ ನೋಡಿ ಫ್ರೆಂಡ್ಸ್. ನಾವು ಕೂಡ ಇಲ್ಲಿ ಎಲ್ಲ ರೀತಿ ಏನು ಪೂಜೆ ಸಲ್ಲಿಸಬೇಕು ಸಲ್ಲಿಸ್ಕೊಂಡು ಒಂದು ಸ್ವಲ್ಪನೇ ವಿಡಿಯೋ ಕ್ಲಿಪ್ನ ತೊಗೊಂಡೆ ರೀ ಫ್ರೆಂಡ್ಸ. ಹೆಣ್ಮಕ್ಳಿಗೆ ಮಾತ್ರ ದೂರದಿಂದ ದರ್ಶನ ಅಷ್ಟೇ ಮಾಡ್ಬೇಕ್ರಿ ಫ್ರೆಂಡ್ಸ. ಯಾಕಂದ್ರೆ ಅಲ್ಲಿ ಹೋಗಿ ದೇವರಿಗೆ ಅಂದರೆ ಶನಿ ಮಹಾತ್ಮನಿಗೆ ಮುಟ್ಟಿ ನಾವು ಹೆಣ್ಮಕ್ಳು ದರ್ಶನ ಮಾಡೋ ಹಾಗಿಲ್ಲ. ಗಂಡು ಮಕ್ಕಳು ಅದು ಕೂಡ ಅವ್ರ ಮಡಿಲಿಂದ ಹೋಗಿ ದರ್ಶನನ ಮಾಡ್ಕೋಬೇಕ್ರಿ. ಮೊದಲೆಲ್ಲ ದೇವಸ್ಥಾನಕ್ಕೆ ಬರುವಾಗ ಅಲ್ಲಿ ಮನೆಯಿಂದನೇ ಬಟ್ಟೆ ತೊಗೊಂಡು ಬಂದು ಇಲ್ಲಿ ಸ್ನಾನ ಮುಗಿಸ್ಕೊಂಡು ಆಮೇಲೆ ಹೋಗಿ ಶನಿ ಮಹಾತ್ಮಗೆ ಎಣ್ಣೆ ಎರೆಯೋದು ಮಾಡ್ತಿದ್ರಂತ್ರಿ. ಆದರೆ ಈಗ ನಾವು ಕೂಡ ಮನೆಯಿಂದ ಬರುವಾಗ ಬಟ್ಟೆನ ತೊಗೊಂಡು ಬಂದಿದ್ರಿ ಎಲ್ಲ ಗಂಡು ಮಕ್ಕಳಿಗೆ, ಅಂದರೆ ನಮ್ಮ ಮನೆಯವ್ರಿಗಾಗಿರ್ಬೋದು, ನಮ್ಮ ಮೈದನ್ಗೆ, ನಮ್ಮ ಮಾಮರು, ನಮ್ಮ ಚಿನ್ನುಗೆ ಎಲ್ರಿಗೂ ಸೇರಿಸಿ ಬಟ್ಟೆನ ತೊಗೊಂಡು ಇಲ್ಲಿ ಸ್ನಾನ ಮುಗಿಸ್ಕೊಂಡು ದೇವರಿಗೆ ಎಣ್ಣೆನ ಎರಿಲಕ್ಕ ಹೋಗ್ಬೇಕಂತ ಮಾಡಿದ್ರತ್ರಿ. ಆದರೆ ಇಲ್ಲಿ ಮತ್ತೆ ರೂಲ್ಸ್ ಚೇಂಜ್ ಮಾಡಿದ್ರು ಫ್ರೆಂಡ್ಸ್. ಯಾಕಂದ್ರೆ ದೇವಸ್ಥಾನ ದೊಡ್ಡದಾದಂಗೆ ಎಲ್ಲ ಕಡೆಯಿಂದ ಜನ ಬರ್ತಾ, ಜನಗಳ ಜಾಸ್ತಿ ಸಂಖ್ಯೆಗಳ ಜಾಸ್ತಿ ಆಗಿದ್ರೆ ಅದ್ರ ಸಲುವಾಗಿ ಸುಮ್ಮನೆ ಇಷ್ಟು ಜನಕ್ಕೆ ಜಳಕದ ವ್ಯವಸ್ಥೆ ಆಗಂಗಿಲ್ಲೋ ಏನೋ ಗೊತ್ತಿಲ್ಲ ರೀ. ಅದ್ರ ಸಲುವಾಗಿ ಸುಮ್ಮನೆ ಕಾಲಿಗೆ ನೀರು ಹಾಕ್ಕೊಂಡು ಹೋಗಿ ಶನಿ ಮಹಾತ್ಮಗ ದರ್ಶನ ಮಾಡ್ಲಿಕ್ಕೆ ಅಷ್ಟೇ ಅವಕಾಶ ಕೊಟ್ಟಾರೆ. ಅದು ಮಡಿಲಿಂದ ಇದ್ದವರಿಗೆ ಅಷ್ಟೇ ಶನಿ ಮಹಾತ್ಮನ ಮೇಲೆ ಎಣ್ಣೆ ಹಾಕುವ ಅವಕಾಶ ಅದ ನೋಡಿರಿ ಫ್ರೆಂಡ್ಸ್. ಸದ್ಯಕ್ಕೆ ಈ ವಿಡಿಯೋ ಕ್ಲಿಪ್ ಕೂಡ ನಂಗೆ ಇಷ್ಟೇ ತೊಗೊಂಡಿದ್ದೀನಿ ರೀ. ಹಾಗೆ ಲಾಸ್ಟಲ್ಲಿ ಇಲ್ಲಿ ಒಂದು ಎತ್ತಿನ ಗಾಣ ಬೆಲ್ಲದ ಸಾರಿ ಕಬ್ಬಿನ ಹಾಲನ್ನ ಕುಡಿಬೇಕಂತ ಅಂದ್ಕೊಂಡು ಕಬ್ಬಿನ ಹಾಲು ನೋಡ್ರಿ ಈ ರೀತಿ ಮೂಕ ಪ್ರಾಣಿನ, ಅಂದರೆ ಮೂಕ ಪ್ರಾಣಿ ಅಂದ್ರೆ ಮೂಕ ಪ್ರಾಣಿಗೆ ನಾವು ಯಾವುದೇ ರೀತಿ ಹಿಂಸೆಯನ್ನು ಮಾಡ್ಲಕತ್ತಿಲ್ಲ ರೀ ಅವರು. ಇನ್ನೂ ಕೂಡ ಈ ರೀತಿ ಎತ್ತಿನ ಗಾಣದಿಂದ ಕಬ್ಬಿನ ಹಾಲನ್ನ ತೆಗಿಲಕತ್ತಿದ್ರು ಫ್ರೆಂಡ್ಸ್. ಅಲ್ಲಿ ಕೂಡ ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ನ ತೊಗೊಂಡೆ ರೀ. ನೋಡ್ರಿ ಈ ರೀತಿ ಅದು ಎತ್ತಿಗೇನು ಯಾವುದೇ ರೀತಿ ಬೆದರ್ಸಂಗಿಲ್ಲ, ಹೊಡೆಯಂಗಿಲ್ಲ. ತಾನೇ ಅದು ಸ್ಟಾರ್ಟ್ ಮಾಡಿದ ಕೂಡಲೇ ತಾನೇ ರೌಂಡಾಗಿ ತಿರುಗ್ತಾ ಇತ್ತು. ಮನುಷ್ಯರೇ ಒಂದು ಏನೋ ಮನುಷ್ಯರೇ ಎಲ್ಲ ರೀತಿ ಗೊತ್ತಿರೋ ಮನುಷ್ಯನ ಜಲ್ದಿ ಒಬ್ರ ಮಾತು ಒಬ್ರು ಕೇಳಂಗಿಲ್ಲ ರೀ. ಅವು ಮೂಕ ಪ್ರಾಣಿಗಳು ಅಷ್ಟೇ ನಿಷ್ಠೆಯಿಂದ ಇರ್ತಾವೆ. ಶನಿವಾರ ಬೆಳಗ್ಗೆ 10:29 ನಿಮಿಷಕ್ಕೆ ಅಮಾವಾಸ್ಯೆ ಸ್ಟಾರ್ಟ್ ಆಗಿದ್ದು, ಸಂಡೇ ಮಧ್ಯಾಹ್ನದಿಂದ ಅಮಾವಾಸ್ಯೆ ಮುಗೀತಂತ ಹೇಳ್ಯಾರ ಫ್ರೆಂಡ್ಸ್. ಆದರೆ ನಾವು ಕೂಡ ಸಂಡೇನೇ ಅಮಾವಾಸ್ಯೆ ಮಾಡಿದ್ದು. ಆದರೆ ಶನಿವಾರ ಶನಿ ಮಹಾತ್ಮನ ದರ್ಶನ ನಮಗೂ ಕೂಡ ಸಂಜೆ 6 ಗಂಟೆಗೆ ಶನಿ ಮಹಾತ್ಮನ ದರ್ಶನ ಮಾಡಿಕೊಂಡು ನಾವು ಕೂಡ ಈಗ ರಿಟರ್ನ್ ರಾತ್ರಿ 11 ಗಂಟೆಗೆ ಊರಿಗೆ ಬಂದಿದ್ದುಂಟು ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಯಾವ ರೀತಿ ಅನ್ನಿಸ್ತಂತೆ ಕಮೆಂಟ್ ಮುಖಾಂತರ ತಿಳಿಸಿ. ಧನ್ಯವಾದಗಳು ಫ್ರೆಂಡ್ಸ್.